Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಾನು ನಿಮಗೆ ಒಂದು ಇದರಲ್ಲಿ ಚೈತ್ರ ಮಾಸದ ಬರುವಂತಹ ಈ ವರ್ಷದ ಮೊದಲ ವಿಕಟ ಸಂಕಷ್ಟದ ಚತುರ್ಥಿ ಯಾವಾಗ ಅಂತ ಒಂದು ತಿಳಿಸ್ಕೊಡ್ಬೇಕು ಅಂತ ಅಂದುಕೊಂಡಿದ್ದೇನೆ. ಚಂದ್ರೋದಯ ಸಮಯ ಸಹ ತಿಳಿಸ್ಕೊಡ್ತೀನಿ, ಅದ್ರ ಜೊತೆಗೆ ಸಂಪೂರ್ಣವಾದ ಒಂದು ಪೂಜಾ ವಿಧಾನ ಸಹ ತಿಳಿಸ್ಕೊಡ್ಬಿಡ್ತೀನಿ ಈ ಒಂದೇ ವಿಡಿಯೋದಲ್ಲಿ. ನೋಡೋಣಂತೆ. ಏಪ್ರಿಲ್ 27ನೇ ತಾರೀಕು ಶನಿವಾರ ಬೆಳಿಗ್ಗೆ 8:19ಕ್ಕೆ ಚತುರ್ಥಿ ತಿಥಿ ಪ್ರಾರಂಭವಾದರೆ ಮುಕ್ತಾಯವಾಗುವುದು ಏಪ್ರಿಲ್ 28ನೇ ತಾರೀಕು ರವಿವಾರ ಬೆಳಿಗ್ಗೆ 8:22ಕ್ಕೆ. ಸೊ ನಾವು ಒಂದು ಚಂದ್ರೋದಯ ತಿಥಿ ಗಣನೆ ತೆಗೆದುಕೊಂಡು ನಾವು ಶನಿವಾರ ಆಚರಣೆ ಮಾಡಬೇಕಾಗುತ್ತದೆ. ನಾವು ಶನಿವಾರ 27ನೇ ತಾರೀಕು ಈ ಸಲ ನಾವು ಆಚರಣೆ ಮಾಡ್ತೀವಿ. ಚಂದ್ರೋದಯದ ಸಮಯ ರಾತ್ರಿ 9:38ಕ್ಕೆ ಇರ್ತದೆ. ಹಾಗೆ ನಾವು ಪೂಜೆಯನ್ನು ಯಾವ ಸಮಯದಲ್ಲಿ ಪ್ರಾರಂಭ ಮಾಡಬೇಕಂದ್ರೆ ಸಾಯಂಕಾಲ 6:40ಕ್ಕೆ ನಮಗೆ ಒಂದು ಸೂರ್ಯಾಸ್ತ ಇರ್ತದೆ. ಆ ಸಮಯದ ನಂತರ ನೀವು ಒಂದು ಪೂಜೆಯನ್ನು ಸಹ ನೀವು ಪ್ರಾರಂಭ ಮಾಡ್ಕೋಬಹುದು. ಬನ್ನಿ, ನಾನು ನಿಮಗೆ ಈಗ ಪೂಜೆಗಳನ್ನು ತಿಳಿಸ್ಕೊಡ್ತೀನಿ. ತುಂಬ ಒಂದು ಸಿಂಪಲಾಗಿ ತಿಳಿಸ್ಕೊಡ್ಬೇಕು ಅಂತ ಅಂದುಕೊಂಡಿದ್ದೇನೆ. ವಿಶೇಷವಾಗಿ ಹಾಗೆ ಪಂಚಮುಖಿ ದೀಪಾರಾಧನೆ ಅಷ್ಟೇ ನಾನು ನಿಮಗೆ ಈ ಸಲ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣ. ಮನೆ ಮೇಲೆ ಗಣೇಶನ ರಂಗೋಲಿಯನ್ನು ಹಾಕಿಕೊಂಡು ಅಥವಾ ಓಂ ನಮಃ ಶಿವಾಯ ಅಂತ ರಂಗೋಲಿ ಸಹ ನೀವು ಹಾಕ್ಕೊಂಡ್ರೆ ಆಗ್ತದೆ. ನಂತರದಲ್ಲಿ ಗಣೇಶನ ಫೋಟೋವನ್ನು ಇಟ್ಟು ಹೂಗಳಿಂದ ಒಂದು ಅಲಂಕಾರವನ್ನು ಮಾಡಿ ಅದು ದೀಪವನ್ನು ಸಹ ಹಚ್ಚಿ ನಂತರದಲ್ಲಿ ಪುಟ್ಟದಾಗಿರುವ ಒಂದು ಮನೆಯನ್ನು ಇಟ್ಟಿದ್ದೇನೆ, ಅದು ಸ್ವಲ್ಪ ಎತ್ತರವಾಗಿ ಕಾಣಲಿ ಅಂತ. ಅದ್ರ ಮೇಲೆ ಒಂದು ತಾಮ್ರದ ಪ್ಲೇಟನ್ನು ಇಟ್ಟು ನೀವು 5 ಎಕ್ಕಡೆಲ್ಲ ಜೋಡಿಸಿಬಿಟ್ಟು ಅದ್ರ ಮೇಲೆ ಒಂದು ಎಕ್ಕಡಲ್ಲಿ ಇಟ್ಟು ಸ್ವಸ್ತಿಕ ಅಂತ ಬರೆದು ಅಕ್ಷತೆಯನ್ನು ಹಾಕಿ ಗಣೇಶನನ್ನು ಪ್ರತಿಷ್ಠಾಪನೆ ಮಾಡಿ ಗಣೇಶನಿಗೆ ಜನಿವಾರ ಎಡಗಡೆಯಿಂದ ಬಲಗಡೆ ಬರುವ ಹಾಗೆ ನೀವು ಅದನ್ನು ಹಾಕಿ ನಂತರದಲ್ಲಿ ಗರಿಕೆಯನ್ನು ಇಟ್ಟು ಹೂಗಳಿಂದ ಒಂದು ಅಲಂಕಾರ ಮಾಡಿ ಅಷ್ಟನ್ನು ನೀವು ಮಾಡಿದರೆ ಸಾಕು. ಸಿಂಪಲಾಗಿ ನೀವು ಮಾಡಿ. ದೀಪಾರಾಧನೆ ಅಂತ ವಿಷಯಕ್ಕೆ ಬಂದರೆ ಪಂಚಮುಖಿ ದೀಪಾರಾಧನೆ ಒಂದು ತಾಮ್ರದ ಪ್ಲೇಟ್ ಮೇಲೆ 5 ವಿಳೆದೆಲೆ ಅಥವಾ 5 ಎಕರೆಯನ್ನು ತೆಗೆದುಕೊಂಡು ಸ್ವಸ್ತಿಕ ಅಂತ ಬರೆಯಿರಿ 5 ಎಲೆಗಳ ಮೇಲೆ ಸಹ. ನಂತರದಲ್ಲಿ ಅಕ್ಷತೆಯನ್ನು ಹಾಕಿ ಈ ಪಂಚಮುಖಿ ದೀಪವನ್ನು ಇಟ್ಟು ಹೂಗಳಿಂದ ಒಂದು ಅಲಂಕಾರ ಮಾಡಿಬಿಟ್ಟು ನೀವು ಒಂದು ಪೂಜೆ ಮಾಡುವ ಸಮಯದಲ್ಲಿ ನೀವು ಅದನ್ನು ಹಚ್ಚಿ ತುಪ್ಪವನ್ನು ಸಹ ನೀವು ಹಾಕ್ಬೋದು, ಇಲ್ಲವಾದರೆ ಕೊಬ್ಬರಿಯನ್ನು ಹಾಕಿ ತುಂಬಾ ಒಳ್ಳೆಯದು ಅದು ಸಹ. ಹಣ್ಣುಗಳು ನಾನು ಬಾಳೆಹಣ್ಣನ್ನು ಇಟ್ಟಿದ್ದೆ, ಒಂದೇ ರೀತಿಯ ಹಣ್ಣುಗಳನ್ನು ನಾನು ಪೂಜೆ ಮಾಡ್ತಾ ಇದ್ದೀನಿ ಈ ಸಲ. ಹಾಗೆ ತಾಂಬೂಲ, ಎಲೆ ಅಡಿಕೆ, ದಕ್ಷಿಣ ಆಗಿ ಅದು ಬಾಳೆಹಣ್ಣು ಅಷ್ಟೇ ನಾನು ಇಟ್ಟಿದ್ದೇನೆ. ಪ್ರಸಾದಕ್ಕೆ ಅಂತ ನಾನು ನಿಮ್ಗೆ ಸಿಂಪಲಾಗಿ ತಿಳಿಸ್ಕೊಡ್ತಾ ಇರೋದ್ರಿಂದ ಅವಲಕ್ಕಿ ಮತ್ತು ಬೆಲ್ಲ ಅಷ್ಟನ್ನೇ ನಾನು ಪ್ರಸಾದ ರೂಪವಾಗಿ ಇಟ್ಟು ಪೂಜೆಯನ್ನು ಮಾಡ್ತಾ ಇದ್ದೇನೆ. ಹಾಗೆ ತೀರ್ಥ ನೀವು ಒಂದು ಪಂಚಪಾತ್ರದಲ್ಲಿ ಇಟ್ಟು ಅದನ್ನು ಒಂದು ತೀರ್ಥ ಮಾಡಿ ಇಟ್ಕೊಳ್ಳಿ. ನೀವು ಬೆಳಿಗ್ಗೆನೇ ಒಂದು ಸಂಕಲ್ಪ ಮಾಡಿಕೊಂಡಿರುತ್ತೀರಿ. ಒಂದು ಕಾಯಿಯನ್ನು ತೆಗೆದುಕೊಂಡು ಅದೇ ಕಾಯಿಯನ್ನು ಗಣೇಶನ ಬಲಭಾಗದಲ್ಲಿ ಇಟ್ಟು ಪೂಜೆಯನ್ನು ಮಾಡಿಕೊಳ್ಳಿ. ನಂತರದಲ್ಲಿ ಅಗರಬತ್ತಿಯನ್ನು ಬೆಳಗಿ ಧೂಪವನ್ನು ಹಚ್ಚಿಟ್ಟು ನೀವು ಗಣೇಶನ ಒಂದು ಅಷ್ಟೋತ್ತರವನ್ನು ಸಹ ನೀವು ಹೇಳ್ಕೊಂಡು ಕುಂಕುಮಾರ್ಚನೆ ನಾನು ಮಾಡ್ತಾ ಇದ್ದೇನೆ. ಈ ಸಲ ತುಂಬ ಸಿಂಪಲಾಗಿಯೇ ತಿಳಿಸ್ಕೊಡ್ತಾ ಇರೋದ್ರಿಂದ ಕುಂಕುಮಾರ್ಚನೆ ಮಾಡಿದ್ದೇನೆ. ನಂತರದಲ್ಲಿ ಕಾಯನ್ನು ಒಡೆದು ನೀವು ಮಂಗಳಾರತಿ ಮಾಡುವ ಮುಂಚೆ ನೀವು ಕಥೆಯನ್ನು ಸಹ ಓದ್ಕೋಬೇಕಾಗುತ್ತದೆ. ವಿಕಟ ಸಂಕಷ್ಟ ಚತುರ್ಥಿಯ ಕಥೆಯನ್ನು ಓದ್ಕೊಂಡು ಸಂಕಷ್ಟ ನಾಶನ ನಾಮ ಗಣಪತಿ ಸ್ತೋತ್ರವನ್ನು ಓದ್ಕೊಂಡು ನಂತರದಲ್ಲಿ ನೀವು ಮಂಗಳಾರತಿಯನ್ನು ಮಾಡಿ ಪ್ರಸಾದಕ್ಕೆ ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ನಂತರದಲ್ಲಿ ನೀವು ಒಂದು ಈ ಪೂಜೆ ಎಲ್ಲ ಮಾಡುವ ತನಕ ನಿಮಗೆ ಅದು ಚಂದ್ರೋದಯ ಸಮಯ ಹತ್ತಿರ ಬಂದೇ ಬಂದಿರುತ್ತದೆ. ನೀವು ಒಂದು ಚಂದ್ರನ ಪೂಜೆ ಸಹ ಮಾಡಬೇಕಾಗುತ್ತದೆ. ಹೇಗೆ ಮಾಡಬೇಕಂದ್ರೆ ಒಂದು ತಾಮ್ರದ ಕಲಶ ಅಥವಾ ಬೆಳ್ಳಿ ಕಲಶ ತೆಗೆದುಕೊಂಡು, ಇಲ್ಲವಾದಲ್ಲಿ ಒಂದು ಲೋಟ ಸಹ ತೆಗೆದುಕೊಂಡ್ರೆ ಆಗ್ತದೆ. ಅರಿಶಿನ, ಕುಂಕುಮ, ಅಕ್ಷತೆ, ಹಾಗೆ ಸ್ವಲ್ಪ ಮಟ್ಟಿಗೆ ಗರಿಕೆಯನ್ನು ಹಾಕಿ ಅದು ಒಂದು ಬಿಳಿ ಹೂವು ಅಷ್ಟನ್ನು ಹಾಕ್ಕೊಂಡು ಚಂದ್ರನಿಗೆ ಅರ್ಘ್ಯವನ್ನು ಬಿಟ್ಟು ನೀವು ಉಪವಾಸವನ್ನು ಬಿಡಬಹುದು. ಉಪವಾಸವನ್ನು ಬಿಡಬಹುದು ಅಂತ ಮಾತ್ರಕ್ಕೆ ನೀವು ಒಂದು ಊಟವನ್ನು ಮಾಡಬಾರ್ದು, ಒಂದು ಅನ್ನ ಸೇವಿಸಬಾರ್ದು ಆವತ್ತಿನ ದಿವಸ. ಚಂದ್ರ ಕಾಣಿಸದೇ ಇದ್ದಲ್ಲಿ ನೀವು ಒಂದು ಪ್ಲೇಟ್ ಮೇಲೆ ಅಕ್ಕಿಯನ್ನು ಹಾಕ್ಕೊಂಡು ಚಂದ್ರನ ಒಂದು ಬಿಂಬವನ್ನು ಬರೆದು ಅದಕ್ಕೇ ಒಂದು ಪೂಜೆಯನ್ನು ಮಾಡಿಕೊಂಡು ನೀವು ಉಪವಾಸವನ್ನು ಬಿಡಬಹುದು. ನೋಡಿಲ್ಲ ಫ್ರೆಂಡ್ಸ್, ನಮಗೆ ಇಷ್ಟು ನಾನು ನಿಮಗೆ ಒಂದು ವಿಕಟ ಸಂಕಷ್ಟ ಚತುರ್ಥಿ ಪೂಜಾ ವಿಧಾನ ತಿಳಿಸ್ಕೊಡ್ಬೇಕಾಗಿರುತ್ತದೆ. ಇದು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್, ಹಾಗೆ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. Thank you.